ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ನಾವು ಜೀವನದಲ್ಲಿ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಆಗಬೇಕಾದ್ರೆ ಅತಿ ಮುಖ್ಯವಾದ ವಿಷಯ ಏನಾಗಿರುತ್ತೆ? Obviously hard work, dedication, motivation ಮತ್ತು ಹೊಸ ಹೊಸ ಐಡಿಯಾಸ್ಗಳ ಮೇಲೆ ಕೆಲಸ ಮಾಡೋದು. ಇಂಥ ತುಂಬ ವಿಷಯಗಳು ನಮ್ಮನ್ನು ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿಯನ್ನಾಗಿ ಮಾಡಲು ಅತಿ ಮುಖ್ಯವಾಗಿರುತ್ತೆ. ಆದರೆ ಹಾರ್ಡ್ ವರ್ಕ್, ಡೆಡಿಕೇಶನ್ ಅಂತ ವಿಷಯಗಳು ಎಷ್ಟು ಮುಖ್ಯ, ಅವುಗಳನ್ನು ಲೈಫ್ನಲ್ಲಿ ಅಳವಡಿಸೋದು ಅಷ್ಟೇ ಕಠಿಣವಾಗಿರುತ್ತೆ. ಅಥವಾ ಎರಡು ಮೂರು ದಿನ ಟ್ರೈ ಮಾಡಿ ಗಿವ್ ಅಪ್ ಮಾಡುವಂಥ ಸಾಧ್ಯತೆಯೂ ಇರುತ್ತೆ. ಸಕ್ಸಸ್ಫುಲ್ ಆಗಬೇಕಾದ್ರೆ ಇಂಥ ದೊಡ್ಡ ದೊಡ್ಡ ವಿಷಯಗಳು ಮಾತ್ರ ನಮ್ಮ ತಲೆಯಲ್ಲಿ ಬರುತ್ತೆ. ಆದರೆ ಯಾವತ್ತೂ ನಾವು ಒಂದು ವಿಷಯ ನಮ್ಮ ಇರ್ತೀವಿ. ಲೈಫ್ನಲ್ಲಿ ಇಂಥ ಸಣ್ಣ ವಿಷಯಗಳು ಕೂಡ ತುಂಬ ಇರ್ತವೆ. ಫಾರ್ ಎಕ್ಸಾಂಪಲ್, ನಮ್ಮ ಅಭ್ಯಾಸಗಳು, ನಮ್ಮ ಹ್ಯಾಬಿಟ್ಗಳು. ಸ್ನೇಹಿತರೆ, big changes start with small things ಅಂತಾರೆ. ಒಬ್ಬ ಮೆಂಟಲಿ ಸ್ಟ್ರಾಂಗ್ ವ್ಯಕ್ತಿಲಿ ಒಂದು ಒಳ್ಳೆಯ ಕ್ವಾಲಿಟಿ ಇರುತ್ತೆ. ಅದು ಅಂದರೆ ಯಾವುದೇ ಸಿಚುವೇಶನಲ್ಲಿ ಸೋಲನ್ನು ಒಪ್ಪದೆ ಯಾವತ್ತೂ ಪಾಸಿಟಿವ್ ಆಟಿಟ್ಯೂಡ್ ಹೊಂದಿರೋದು. ಆದರೆ ಸ್ಟಾರ್ಟಿಂಗ್ನಿಂದಲೇ ಯಾರೂ ಮೆಂಟಲಿ ಸ್ಟ್ರಾಂಗ್ ಆಗಿರಲ್ಲ. ಒಳ್ಳೆ ಡಯಟ್ ಮತ್ತು ರೆಗ್ಯುಲರ್ ಎಕ್ಸಸೈಸ್ ನಿಮಗೆ ಫಿಸಿಕಲಿ ಹೇಗೆ ಸ್ಟ್ರಾಂಗ್ ಮಾಡುತ್ತೆ, ಅದೇ ರೀತಿ habits ಒಬ್ಬ ಮೆಂಟಲಿ ವೀಕ್ ವ್ಯಕ್ತಿಯನ್ನು ಸ್ಟ್ರಾಂಗ್ ಮಾಡುತ್ತೆ. ಸ್ನೇಹಿತರೆ, habit ಯಾವುದೇ ಆಗಿರಲಿ, ಗುಡ್ ಅಥವಾ ಬ್ಯಾಡ್, ನಾವು ಅದನ್ನು ರಿಪೀಟ್ ಮಾಡ್ತಾ ಹೋದರೆ ಅದು ಕಂಪೌಂಡ್ ಆಗ್ತಾ ಹೋಗುತ್ತೆ. ನಾವು ಪ್ರತಿದಿನ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಮಯ ಆಟೋ ಪೈಲಟ್ ಮೋಡ್ನಲ್ಲೇ ಇರ್ತೀವಿ. ಲೈಕ್ ಬ್ರಷ್ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಟಿಫಿಕೇಶನ್ ಚೆಕ್ ಮಾಡೋದು, ಇದೆಲ್ಲ ನಮಗೆ ಅಭ್ಯಾಸವಾಗಿ ಹೋಗಿರುತ್ತೆ. ಮತ್ತು ಇದನ್ನು ಮಾಡೋದಕ್ಕೆ ಹೆಚ್ಚು ತಲೆಯನ್ನು ಓಡಿಸುವಂಥ ಅವಶ್ಯಕತೆಯೂ ಇರಲ್ಲ. ಬಟ್ ಈ ಥರ ಯಾಕಾಗತ್ತೆ? ನಮ್ಮ ಮೆದುಳಿನ ಮಧ್ಯಭಾಗದಲ್ಲಿ ಗಾಲ್ಫ್ ಬಾಲ್ ಆಕಾರದ ಒಂದು ಟಿಶ್ಯೂ ಇರುತ್ತೆ. ಇದನ್ನು ಬೆಸಲ್ ಗ್ಯಾಂಗ್ಲಿಯಾ ಅಂತ ಕರೀತಾರೆ. ಇದೇ ಜಾಗದಲ್ಲಿ ನಮ್ಮ ಹ್ಯಾಬಿಟ್ಗಳು ಸ್ಟೋರ್ ಆಗಿರುತ್ತೆ. ವಿಜ್ಞಾನಿಗಳ ಪ್ರಕಾರ ನಮ್ಮಲ್ಲಿ habit ಯಾಕೆ ಡೆವಲಪ್ ಆಗುತ್ತೆ ಅಂದರೆ, ನಮ್ಮ ಬ್ರೈನ್ ಯಾವತ್ತೂ ಎನರ್ಜಿ ಸೇವ್ ಮಾಡುವ ಮಾರ್ಗವನ್ನು ಹುಡುಕ್ತಾ ಇರುತ್ತೆ. ಹೀಗಾಗಿ ಇದು ಯಾವುದೇ ರುಟೀನ್ನ ಹ್ಯಾಬಿಟ್ನಲ್ಲಿ ಚೇಂಜ್ ಮಾಡುತ್ತೆ. ಯಾಕಂದರೆ ಮೆದುಳು ತನ್ನ ಶಕ್ತಿಯನ್ನು ಸೇವ್ ಮಾಡಬೇಕು ಮತ್ತು ಬೇರೆ ಕಠಿಣ ಕೆಲಸಗಳ ಮೇಲೆ ಫೋಕಸ್ ಮಾಡೋದು ಈಸಿ ಆಗಬೇಕಂತ. ಫಾರ್ ಎಕ್ಸಾಂಪಲ್, ವಾಕಿಂಗ್ ಮಾಡೋದು, ಶೂ ಲೇಸ್ ಕಟ್ಟೋದು ಅಥವಾ ಬ್ರಷ್ ಮಾಡೋದು, ಇದೆಲ್ಲ ಮಾಡೋದಕ್ಕೆ ನಾವು ತುಂಬ ಯೋಚನೆ ಮಾಡಬೇಕಾಗಿಲ್ಲ. ಇಂಥ ಕೆಲಸ ಮಾಡೋದಕ್ಕೆ ನಮ್ಮ ಕೈಕಾಲುಗಳು ಆಟೋಮೆಟಿಕ್ಲಿ ಕೆಲಸ ಮಾಡ್ತವೆ. ಯಾಕಂದರೆ ಇದನ್ನು ನಮ್ಮ ಬ್ರೈನ್ ಅಭ್ಯಾಸವಾಗಿ ಚೇಂಜ್ ಮಾಡಿದೆ. ಯಾವುದೇ ಕೆಲಸವನ್ನು ಮೊದಲನೇ ಸಲ ಮಾಡಿದಾಗ ಅದು ಕಠಿಣ ಅನಿಸುತ್ತೆ. ಆದರೆ ಪದೇ ಪದೇ ರಿಪೀಟ್ ಮಾಡಿದಾಗ ಅದಕ್ಕೆ ನಮ್ಮ ಬ್ರೈನ್ ಎನರ್ಜಿ ವೇಸ್ಟ್ ಮಾಡಲ್ಲ, ಅದನ್ನು ನಮ್ಮ ಅಭ್ಯಾಸವಾಗಿ ಕನ್ವರ್ಟ್ ಮಾಡುತ್ತೆ. ಮತ್ತು ಅದೇ ರೀತಿ ನಮ್ಮ ಕೈಕಾಲುಗಳು ಆಟೋಮೆಟಿಕ್ಲಿ ಕೆಲಸ ಮಾಡ್ತವೆ.
ಹಾಗಾದರೆ ಯಾವುದೇ ಹ್ಯಾಬಿಟ್ ಹೇಗೆ ರೂಪುಗೊಳ್ಳುತ್ತೆ? ಹ್ಯಾಬಿಟ್ ರೂಪುಗೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಮೂರು ಹಂತ ಬರುತ್ತೆ. ಒಂದು ಕ್ಯೂ ಅಂದರೆ ಸೂಚನೆ, ಎರಡು ರುಟೀನ್ ಅಂದರೆ ಬಿಹೇವಿಯರ್ ಅಥವಾ ನಡವಳಿಕೆ, ಮತ್ತು ಮೂರನೇದಾಗಿ ರಿವಾರ್ಡ್. ಕ್ಯೂ, ರುಟೀನ್ ಮತ್ತು ರಿವಾರ್ಡ್. ಕ್ಯೂ, ರುಟೀನ್, ರಿವಾರ್ಡ್. ಈ ಪ್ರಕ್ರಿಯೆಯನ್ನು ತಿಳ್ಕೊಳ್ಳೋದಕ್ಕೆ ನಿಮ್ಮ ಯಾವುದಾದ್ರೂ ಒಂದು ಹವ್ಯಾಸವನ್ನು ನೋಡೋಣ. ಉದಾಹರಣೆಗೆ, ನೀವು ಬೋರ್ ಫೀಲ್ ಮಾಡಿದಾಗ ತಲೆಯಲ್ಲಿ ಯಾವ ವಿಚಾರ ಬರುತ್ತೆ? ಫೋನ್ ಯೂಸ್ ಮಾಡಬೇಕು ಅಂತ. ಈಗ ಯೋಚನೆ ಮಾಡಿ, ನೀವು ಫೋನ್ ಯೂಸ್ ಮಾಡೋದನ್ನೇ ಯಾಕೆ ಚೂಸ್ ಮಾಡಿದ್ರಾ ಅಂತ. ಯಾಕಂದರೆ ನಿಮ್ಮ ಮೆದುಳು ಯಾವತ್ತೂ ಎನರ್ಜಿ ಸೇವ್ ಮಾಡೋ ಮಾರ್ಗವನ್ನು ಹುಡುಕ್ತಾ ಇರುತ್ತೆ. ಯಾವ ಕೆಲಸದಿಂದ ಬ್ರೈನ್ ಎನರ್ಜಿ ಸೇವ್ ಆಗುತ್ತೆ ಮತ್ತು ಪ್ರತಿ ಸಲ ನೀವು ಬೋರ್ ಫೀಲ್ ಮಾಡಿದಾಗ ಯಾವ ಒಂದು ಕೆಲಸ ತುಂಬ ಈಸಿ ಆಗಿರುತ್ತೆ, ಅದನ್ನೇ ನಿಮ್ಮ ಮೆದುಳು ನಿಮಗೆ ಸಜೆಸ್ಟ್ ಮಾಡುತ್ತೆ, ನಿಮಗೆ ಒಂದು ಸೂಚನೆ ಕೊಡುತ್ತೆ. ಮತ್ತು ಇದನ್ನೇ ನಾವು ಕ್ಯೂ ಅಂತ ಕರಿತೀವಿ. ಹ್ಯಾಬಿಟ್ ಬಿಲ್ಡ್ ಮಾಡುವಂತಹ ಮೊದಲನೇ ಸ್ಟೆಪ್. Next routine. ಮೆದುಳು ಫೋನ್ ಯೂಸ್ ಮಾಡಬೇಕು ಅಂತ ಕ್ಯೂ ಕೊಟ್ಟ ನಂತರ ನೀವು ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ, ನೀವು ಯಾವ ಥರ ಬಿಹೇವ್ ಮಾಡ್ತೀರಾ, ಅಂದರೆ ಫೋನ್ ಎತ್ತಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇದನ್ನೇ ರುಟೀನ್ ಅಂತ ಕರಿತೀವಿ. ಮತ್ತು ಕೊನೆಯದಾಗಿ ರಿವಾರ್ಡ್. ಅಂದರೆ ಆ ಕೆಲಸ ಮಾಡಿದ ನಂತರ ನಿಮಗೆ ಪ್ಲೆಜರ್ ಸಿಗತ್ತೆ ಅಥವಾ ಖುಷಿ ಸಿಗತ್ತೆ, ಇದೇ ನಮಗೆ ರಿವಾರ್ಡ್ ಆಗಿರುತ್ತೆ. ಈ ಮೂರು ಸ್ಟೆಪ್ಸ್ಗಳನ್ನು ಪದೇ ಪದೇ ರಿಪೀಟ್ ಮಾಡೋದ್ರಿಂದ ಅದು ನಮಗೆ ಹ್ಯಾಬಿಟ್ ಆಗಿ ಹೋಗುತ್ತೆ. ಮತ್ತು ಆ ಸಮಯದಿಂದ ಪ್ರತಿ ಸಲ ನೀವು ಬೋರ್ ಫೀಲ್ ಮಾಡಿದಾಗ ಅದೇ ಹ್ಯಾಬಿಟ್ನ ರಿಪೀಟ್ ಮಾಡ್ತೀರಾ. ಸ್ನೇಹಿತರೆ, ಇದರಿಂದ ಗೊತ್ತಾಗುತ್ತೆ ನಮ್ಮ ಸ್ವಂತ ಮೆದುಳೆ ನಮ್ಮನ್ನು ಎಷ್ಟು ಲೇಜಿ ಮಾಡುತ್ತೆ ಅಂತ. ಹ್ಯಾಬಿಟ್ ಯಾವುದೇ ಆಗಿರಲಿ, ರಿಪೀಟ್ ಮಾಡ್ತಾ ಹೋದರೆ ಅದರಿಂದ ಬರುವಂಥ ಎಫೆಕ್ಟ್ ನಮ್ಮ ಜೀವನದಲ್ಲಿ ತುಂಬ ದೊಡ್ಡ ಬದಲಾವಣೆಗಳನ್ನು ತರುತ್ತೆ. ಜೀವನದಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಅಳವಡಿಸೋಕ್ಕಿಂತ ಕೆಟ್ಟ ಅಭ್ಯಾಸಗಳನ್ನು ಅಳವಡಿಸೋದು ತುಂಬ ಈಸಿ ಆಗಿರುತ್ತೆ. ಯಾಕಂದರೆ ಪ್ರಾರಂಭದಲ್ಲಿ ಯಾವುದೇ ಬ್ಯಾಡ್ ಹ್ಯಾಬಿಟ್ ತಪ್ಪನ್ಸಲ್ಲ. ಫಾರ್ ಎಕ್ಸಾಂಪಲ್, ಜಂಕ್ ಫುಡ್ ತಿನ್ನೋದು, ಸೋಷಿಯಲ್ ಮೀಡಿಯಾನಲ್ಲಿ ರೀಲ್ಸ್ ಸ್ಕ್ರೋಲ್ ಮಾಡೋದು. ಯಾಕಂದರೆ ನಾವು ವಿಚಾರ ಮಾಡ್ತೀವಿ, ಹತ್ತು ನಿಮಿಷ ಸ್ಕ್ರೋಲ್ ಮಾಡೋದ್ರಿಂದ ಅಥವಾ ಒಂದು ದಿನ ಜಂಕ್ ಫುಡ್ ತಿನ್ನೋದ್ರಿಂದ ಯಾವುದೇ ಬದಲಾವಣೆಗಳು ಕಂಡು ಬರಲ್ಲ. ಆದರೆ ಜಂಕ್ ಫುಡ್ ತಿನ್ನೋ ಅಭ್ಯಾಸ ಯಾವಾಗ ಅಡಿಕ್ಷನ್ ಆಗಿ ಹೋಗುತ್ತೆ, ಹತ್ತು ನಿಮಿಷ ಸ್ಕ್ರೋಲ್ ಮಾಡುವ ಅಭ್ಯಾಸ ಯಾವಾಗ ಒಂದು ಗಂಟೆಯಲ್ಲಿ ಕನ್ವರ್ಟ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ನಾವು ಪ್ರತಿದಿನ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಮಯ ಆಟೋ ಪೈಲಟ್ ಮೋಡ್ನಲ್ಲಿ ಇರ್ತೀವಿ. ಅಂದರೆ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಕೆಲಸಗಳನ್ನು ನಾವು ಪ್ರತಿದಿನ ರಿಪೀಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಅರ್ಧದಷ್ಟು ಅಭ್ಯಾಸಗಳನ್ನು ನಮ್ಮ ಯಶಸ್ಸಿಗೆ ಕೆಲಸ ಮಾಡುವಂತೆ ಮಾಡಿದರೆ ನೀವು ಲೇಜಿ ಮನುಷ್ಯನಿಂದ ಸಕ್ಸಸ್ಫುಲ್ ಪರ್ಸನ್ ಆಗೋದು ಪಾಸಿಬಲ್ ಆಗುತ್ತೆ. ಸೊ ಈ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನು ಬಿಡೋದು ಹೇಗೆ? ಸ್ನೇಹಿತರೆ, ಹ್ಯಾಬಿಟ್ ಯಾವುದೇ ಆಗಿರಲಿ ಅದನ್ನು ಬಿಡೋದಕ್ಕೆ ಆಗಲ್ಲ, ಆದರೆ ಅದನ್ನು ರಿಪ್ಲೇಸ್ ಮಾಡ್ಬೋದು. ಫ್ರೀ ಟೈಮ್ನಲ್ಲಿ ಟಿ ವಿ ಅಥವಾ ಮೊಬೈಲ್ ನೋಡೋದಕ್ಕಿಂತ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಜೀವನ, ನಿಮ್ಮ ಭವಿಷ್ಯದ ಬಗ್ಗೆ ವಿಚಾರ ಮಾಡಿ. ಯಾವ ಒಂದು ಕೆಲಸ ಮಾಡಿದರೆ ನಾವು ನಮ್ಮ ಗೋಲ್ ಅಚೀವ್ ಮಾಡೋದು ಈಸಿ ಆಗತ್ತೆ.
ಫ್ರೆಂಡ್ಸ್, ಪ್ರತಿದಿನ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ನೀವು ಇಂಪ್ರೂವ್ ಆದರೆ ಒಂದು ವರ್ಷದಲ್ಲಿ ಮೂವತ್ತೇಳು ಪಟ್ಟು ಬೆಟರ್ ಆಗ್ತೀರಾ. And that is the power of habit compounding. Social media, reel scroll ಮಾಡೋ ಹ್ಯಾಬಿಟ್ನ ರಿಪ್ಲೇಸ್ ಮಾಡಿ. ನಿಮ್ಮ ಸ್ವಂತ ಜೀವನದ ಮೇಲೆ ಫೋಕಸ್ ಮಾಡಿ. ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಟ್ಲೀಸ್ಟ್ ಒಂದು ಗಂಟೆ ಆದರೂ ನೀವು ನಿಮ್ಮ ಜೊತೆ ಕಳೆಯಿರಿ. ಸ್ಟೆಪ್ ಟು, ಎಲ್ಲವನ್ನು ಒಂದೇ ಬಾರಿಯಲ್ಲಿ ಬದಲಾಯಿಸುವುದು ಸಾಧ್ಯವಿಲ್ಲ. ಒಂದು ಸಣ್ಣ ಹ್ಯಾಬಿಟ್ ಮೇಲೆ ಫೋಕಸ್ ಮಾಡಿ. ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಬದಲಾವಣೆಗಳನ್ನು ಕಾಣ್ತೀರಾ. ಉದಾಹರಣೆಗೆ, ನೀವು ವ್ಯಾಯಾಮ ಮಾಡಬೇಕಾದ್ರೆ ದಿನಕ್ಕೆ ಐವತ್ತು ಪುಷಪ್ ಮಾಡೋ ಅವಶ್ಯಕತೆ ಇಲ್ಲ. ಸಣ್ಣದಾಗಿ ಸ್ಟಾರ್ಟ್ ಮಾಡಿ. ಐದರಿಂದ ಹತ್ತು ಪುಷಪ್ ಮಾಡಿದರೆ ಸಾಕು. ಹೌದು, ಇದರಿಂದ ನೀವು ಬಾಡಿ ಬಿಲ್ಡರ್ ಆಗಲ್ಲ. ಸತತವಾಗಿ ಈ ಅಭ್ಯಾಸವನ್ನು ಮಾಡ್ತಾ ಹೋದರೆ ಅದು ಹ್ಯಾಬಿಟ್ನಲ್ಲಿ ಕನ್ವರ್ಟ್ ಆಗುತ್ತೆ ಮತ್ತು ಸಮಯದೊಂದಿಗೆ ನೀವು ಅದನ್ನು ಇನ್ಕ್ರೀಸ್ ಮಾಡ್ಬೋದು. ಐದರಿಂದ ಹತ್ತು, ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು, ಹೀಗೆ. ಒಂದು ಸಣ್ಣ ಹ್ಯಾಬಿಟ್ ಎಷ್ಟು ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಅನ್ನೋದು ನೀವು ನೋಡ್ತೀರಾ. ಸೊ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಇಂಥ ಸಣ್ಣ ಹ್ಯಾಬಿಟ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಹ್ಯಾಬಿಟ್ಸ್ ಸಣ್ಣದಾಗಿದ್ರೂ ಅದರಿಂದ ಬರುವಂಥ ಇಫೆಕ್ಟ್ ನಮ್ಮ ಜೀವನದಲ್ಲಿ ತುಂಬ ದೊಡ್ಡ ಬದಲಾವಣೆಗಳನ್ನು ತರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎನ್ ಎಸ್ ದೇಸಾಯಿ ಚಾನೆಲ್ನ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.